ಬಹಳಷ್ಟು ಗಣಪತಿ ಮಂಡಲಗಳೇನಿದಾವೆ, ಗಜಾನನ ಮಂಡಲಗಳು, ಅವರು ಒಂದು ಜಿಲ್ಲಾಡಳಿತದ ಜೊತೆ ನಡೆದಂತ ಶಾಂತಿ ಸಭೆಯಲ್ಲಿ ಡಿಜೆದು ಟೈಮ್ ಲಿಮಿಟ್ ಎಕ್ಸ್ಟೆಂಡ್ ಮಾಡಬೇಕು ಅಂತ ಕೇಳಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಇಂದ ನಿರ್ದೇಶನ ಇದ್ದಂತ ಸಂದರ್ಭದಲ್ಲಿ ನಾವು ಅದರ ಬಗ್ಗೆ ನಿರ್ಣಯಗಳು ಕೈಗೊಳ್ಳಿಕ್ಕಾಗಲ್ಲ. ಹಂಗಾಗಿ ಕಳೆದ ವರ್ಷ ಕೂಡ ಈ ಡಿಮ್ಯಾಂಡ್ ಇತ್ತು. ಕಳೆದ ವರ್ಷ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ವಿ, 10 ಗಂಟೆ ನಂತರ ಯಾವುದೇ ಒಂದು ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಆಪರೇಟ್ ಮಾಡಂಗಿಲ್ಲ ಅಂತ. ಅವಳಿ ನಗರದಲ್ಲಿ ಎಲ್ಲಾ ಆಯೋಜಕರು ಅತ್ಯಂತ ಗೌರವಯುತವಾಗಿ ಜಿಲ್ಲಾಡಳಿತದ ಸೂಚನೆಯನ್ನ ಪಾಲನೆ ಮಾಡಿದ್ರು. ಈ ವರ್ಷ ಕೂಡ 10 ಗಂಟೆ ಸಮಯಕ್ಕೆ ಎಲ್ಲ ತಮ್ಮ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್, ಡಿಜೆಗಳು ಏನಿದಾವೆ, public address system, music system ಅದನ್ನ ಕ್ಲೋಸ್ ಮಾಡ್ತಾರೆ ಅನ್ನೋಂಥ ವಿಶ್ವಾಸ. ಡಿಜೆ ಅವರು ಯಾರಿದ್ದಾರೆ, ಆಮೇಲೆ ಲೇಸರ್ ಲೈಟ್ ಬಿಡುವಂಥದ್ದು ಏನಿದೆ, ಈ ತರದ್ರಿಂದ ಏನು ಮಾರಕವಾಗುತ್ತೆ ಅನ್ನುವಂಥದ್ದನ್ನ ತಿಳುವಳಿಕೆ ನೀಡುವಂತ ಕೆಲಸ ಮಾಡಿದೀವಿ. ಠಾಣಾವಾರು ಸಭೆಗಳನ್ನ ಮಾಡಿದ್ದೀವಿ. ಮತ್ತೆ ಬಹಳಷ್ಟು ಜನ ಇಲ್ಲಿನ ಡಾಕ್ಟರ್ಸ್ ಇರ್ಬೋದು, ಬೇರೆಯವರೆಲ್ಲ ಯಾವ ರೀತಿ ಅದು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದು ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಹಂಗಾಗಿ ಏನು ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ, ಆ ನಿರ್ದೇಶನದ ಅಡಿಯಲ್ಲಿ ಇರುವಂತಹ ಸೌಂಡ್ ಲಿಮಿಟ್ಸ್ ಅಲ್ಲಿ ಎಲ್ಲರೂ ಆಪರೇಟ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.